ಈಗ ಈ ವಿಡಿಯೋ ಮುಖಾಂತರ ತಮಗೆ ತರಬೇತಿ ನೀಡುವುದೇನೆಂದರೆ, 6ರಿಂದ 3 ವರ್ಷದ ಮಗುವಿಂದ ಮಾಹಿತಿ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಸೊ 6ರಿಂದ 3 ಮೇಲೆ ಕ್ಲಿಕ್ ಮಾಡಿರಿ. ಫಸ್ಟ್ ಆಧಾರ್ ಕಾರ್ಡ್ನಾಗ ಎಲ್ಲ ಮಾಹಿತಿ ತೊಗೊಂಡು ಇಟ್ಕೋರಿ ನೀವು. ಆಮೇಲೆ ಇಲ್ಲಿ ಹೊಸ ನೋಂದಣಿ ಅನ್ರಿ. ನೋಂದಣಿ ಅಂದು ಮಗುವಿನ ಹೆಸರು ಇಲ್ಲಿ ಅಪೂರ್ವ ಅಂತ ಐತಿ. ಸೊ ಇಲ್ಲಿ ಅಪೂರ್ವ ಅಂತ ಟೈಪ್ ಮಾಡಬೇಕು, ಅಪೂರ್ವ ಕರೆಕ್ಟಾಗಿ. ಓಕೆ, ಅಕಸ್ಮಾತ್ ಆ ಮಗುವಿಂದ ಆಧಾರ್ ಕಾರ್ಡ್ ಇತ್ತಂದ್ರೆ ಏನು ಮಾಡ್ಬೇಕು ರೀ ನೀವು? ಆಧಾರ್ ಕಾರ್ಡ್ ಪ್ರಕಾರನೇ ಹಾಕ್ಬೇಕು ರೀ. ಈ ನೆಕ್ಸ್ಟ್ ಮಗುವಿನ ಆಧಾರ್ ಕಾರ್ಡ್ ಇಲ್ಲ, ಸೊ ಇಲ್ಲಿ ಏನು ಮಾಡ್ಬೇಕು ರೀ? ಮಗು ಆಧಾರ್ ಹೊಂದಿಲ್ಲ, ಹೌದು ಅನ್ಬೇಕು. ನೆಕ್ಸ್ಟ್ ಏನೈತಿ, ಇಲ್ಲಿ ತಾಯಿ ಆಧಾರ್ ಕೊಟ್ಟಾರ ಇಲ್ಲಿ. ಓಕೆ, ಸೊ ತಾಯಿ ಆಧಾರದ ಹಾಕ್ತೀನಿ ಈಗ ಅದು ಇನ್ಫಾರ್ಮೇಷನ್. ಈಗ ಆಧಾರ್ ಸಂಖ್ಯೆಯನ್ನು ಕರೆಕ್ಟಾಗಿ ಟೈಪ್ ಮಾಡ್ಬೇಕು ನೋಡಿರಿ. ಇಲ್ಲಿದು ತಾಯಿದು ಆಧಾರ್ ಸಂಖ್ಯೆ ಹಾಕ್ತಾ ಇದ್ದೀನಿ ನೋಡಿರಿ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ತಾಯಿದು ಹೆಂಗಿರ್ತದಲ್ಲ ಅಲ್ಲಿ ಆಧಾರ್ ಕಾರ್ಡ್ನೇ ಹಾಗೆ ಹಾಕಬೇಕು. ಇಲ್ಲಿ ಕ್ಯಾಲೆಂಡ್ರ್ ಹೋಗ್ರಿ, ಹೋಗ್ಬಿಟ್ಟು ಇಲ್ಲಿ 2005 ಐತಿ. ಸೊ 2005 ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಏನೈತಿ, 15/7 ಐತಿ. ಸೊ ಇಲ್ಲಿ ಬಾಣ ಚಿಹ್ನೆ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ 15/7 ಕ್ಲಿಕ್ ಮಾಡಿರಿ, ಓಕೆ ಅನ್ರಿ. ನೆಕ್ಸ್ಟ್ ಮಗುವಿನ ಜನನ ದಿನಾಂಕ 17/5/23, 17/5/23 ಐತ್ರಿ ಇಲ್ಲಿ. ಸೊ ಇದನ್ನು ಕ್ಲಿಕ್ ಮಾಡ್ತೀನಿ ನಾನು. ಇದು ಕೂಡ ಕ್ಯಾಲೆಂಡರ್ ತೊಗೊಂಡೇ ಮಾಡಬೇಕು. ಇಲ್ಲಿ ಓಕೆ ಅಂತನ್ರಿ. ನೆಕ್ಸ್ಟ್ ಏನದಲ್ಲ, ಇಲ್ಲಿ ಗಂಡು, ಇದು ಅಪೂರ್ವ ಅಂದರೆ ಹೆಣ್ಣು. ಓಕೆ, ಹೆಣ್ಣು ಅಂತ ಕ್ಲಿಕ್ ಮಾಡಿರಿ. ಇಲ್ಲಿ ತಂದೆ ಅಥವಾ ತಾಯಿ ಪೋಷಕರ ಹೆಸರು ಅಂತ ಐತಿ. ಸೊ ಇಲ್ಲಿ ತಂದೆ ಹೆಸರು ಬರೀದು. ಓಕೆ, ತಂದೆ ಹೆಸರು ಭಾಗಪಾತ ಐತಿ ಇಲ್ಲಿ. ನೆಕ್ಸ್ಟ್ ಇನ್ನೊಂದು ಐತಲ್ರಿ, ಇಲ್ಲಿ ತಾಯಿದು ಹಾಕ್ತಾ ಇದ್ದೀನಿ ನಾನು. ಸೊ ತಾಯಿದು ಕಂಪಲ್ಸರಿ ಆಧಾರ್ ಕಾರ್ಡ್ನ ಹೆಂಗಿರುತ್ತಲ್ಲ ಹಾಗೆ ಹಾಕಬೇಕು. ಇಲ್ಲಿ ನೋಡ್ರಿ, ಆಧಾರ್ ಕಾರ್ಡ್ನ ಹೆಂಗೈತಲ್ಲ ಹಾಗೆ ಹಾಕ್ಬೇಕು ನೋಡ್ರಿ, ಕಂಪಲ್ಸರಿ ಹಂಗೆ ಹಾಕಬೇಕು. ಸ್ಪೆಲ್ಲಿಂಗ್ ಒಂದು ಮಿಸ್ಟೇಕ್ ಆಗಬಾರ್ದು, ಒಂದೇ ಜಾಗ ಬಿಡಬೇಕು, ಡಾಟ್ ಎಲ್ಲಿ ಕೊಡಬಾರ್ದು. ನೆಕ್ಸ್ಟ್ ಮೊಬೈಲ್ ನಂಬರ್ ಏನೈತಲ್ಲ ಕಂಪಲ್ಸರಿ ಅವ್ರದ್ದು ಚಾಲು ಇದ್ದಿದ್ದು ಮೊಬೈಲೇ ತೊಗೋರಿ. ಸೊ ಇಲ್ಲಿ ಮೊಬೈಲ್ ನಂಬರ್ ಹೊಡೆದೆ. ನೆಕ್ಸ್ಟ್ ವರ್ಗ ಯಾವುದೈತ್ರಿ ಇವ್ರದ್ದು ವರ್ಗ? ಇತರೆ, ಇತರೆ ಅಂತ ಹೊಡೀರಿ. ನೆಕ್ಸ್ಟ್ ಇಲ್ಲಿ ಅದನ್ನಷ್ಟೇ ಇಡ್ರಿ. ಅವ್ರ ನಿವಾಸ ಅಲ್ಲಿಯವರು ಅಥವಾ ಬೇರೆಯವರು? ಅಲ್ಲಿಯವರು ಏನಂದ್ರೆ ಶಾಶ್ವತ ಅಂತ ಹಾಕ್ರಿ. ಹಾಕಿಬಿಟ್ಟು ಸಲ್ಲಿಸು ಅನ್ಬೇಕು. ಸೊ ಇದು ಮಗುವಿಂದ್ರಿ 6ರಿಂದ 3. ಸೊ ಅಕಸ್ಮಾತ್ ಇದು ತೊಗೊಳಿಲ್ಲ ಅಂತಂದ್ರೆ ತಂದೆದು ಆಧಾರ್ ಕಾರ್ಡ್ ಹಾಕ್ರಿ. ಓಕೆ.